ಮಂತ್ರಾಲಯದಲ್ಲಿ ರಾಯರ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಸಂಭ್ರಮ ಜೋರಾಗಿದೆ. ಮಧ್ಯಾರಾಧನೆ ಶುರುವಾಗಿದ್ದು ರಾಯರ ಮೂಲ ಬೃಂದಾವನದಲ್ಲಿ ವಿಶೇಷ ಪೂಜೆ ನಡೀತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಪೀಠಾಧಿಪತಿ ಶ್ರೀ ಸುಬುಧೇಂದ್ರ ತೀರ್ಥರ ನೇತೃತ್ವದಲ್ಲಿ ಮಹಾಪಂಚಾಮೃತ ಅಭಿಷೇಕ ನಡೆಸಲಾಗ್ತಾ ಇದೆ. ರಾಯರ ಬೃಂದಾವನದ ನಾಲ್ಕು ದಿಕ್ಕುಗಳಿಗೆ ಒಂದೇ ಮಾದರಿಯ ಅಲಂಕಾರವನ್ನ ಮಾಡಲಾಗಿದೆ. ರಾಯರ ಆರಾಧನಾ ಮಹೋತ್ಸವದ ಹಿನ್ನೆಲೆ ರಾಜ್ಯದ ಮೂಲೆ ಮೂಲೆಗಳಿಂದ ಮಂತ್ರಾಲಯಕ್ಕೆ ಭಕ್ತರು ಆಗಮಿಸಿದ್ದಾರೆ. ತುಂಗಭದ್ರಾ ನದಿಯಲ್ಲಿ ಪುಣ್ಯ ಸ್ನಾನ ಮಾಡಿ ಜಪ ತಪ, ಉರುಳು ಸೇವೆ, ಹೆಜ್ಜೆ ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ ಭಕ್ತರು. ಮಂತ್ರಾಲಯದಲ್ಲಿ ಭಕ್ತ ಸಾಗರ ಹೇಗಿದೆ ಅನ್ನೋದನ್ನ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಮತ್ತೊಂದು ಕಡೆ ರಾಯರ ಮೂಲ ಬೃಂದಾವನದಲ್ಲಿ ನಡೀತಾ ಇರೋ ವಿಶೇಷ ಪೂಜೆಯ ದೃಶ್ಯ ಇದು. ಶ್ರೀ ಸುಬುಧೇಂದ್ರ ತೀರ್ಥರ ನೇತೃತ್ವದಲ್ಲಿ ಮಹಾಪಂಚಾಮೃತ ಅಭಿಷೇಕ ನಡೀತಾ ಇದೆ. ಇಡೀ ಮಂತ್ರಾಲಯ ಅಲಂಕೃತಗೊಂಡಿದೆ, ಹಬ್ಬದ ವಾತಾವರಣ ಇದೆ. ರಾಜ್ಯ ಮಾತ್ರ ಅಲ್ಲ, ದೇಶ ವಿದೇಶಗಳಿಂದಲೂ ಕೂಡ ರಾಯರ ಭಕ್ತರು ಆರಾಧನೆಯನ್ನ ಕಣ್ತುಂಬಿಸ್ಕೊಳ್ಳೋದಕ್ಕೆ ಅಂತ ಮಂತ್ರಾಲಯಕ್ಕೆ ಬಂದು ಸೇರಿದ್ದಾರೆ. ಮಂತ್ರಾಲಯದಲ್ಲಿ ಅನೇಕ ಸೇವೆಗಳನ್ನ ಸಲ್ಲಿಸ್ತಾ ಇದ್ದಾರೆ. ಜಪ ತಪ ಭಜನೆಗಳನ್ನ ಮಾಡ್ತಾ ಇದ್ದಾರೆ, ಹೆಜ್ಜೆ ಪೂಜೆ, ಈ ರೀತಿ ಅನೇಕ ಸೇವೆಗಳನ್ನ ಸಲ್ಲಿಸ್ತಾ ಇದ್ದಾರೆ ಭಕ್ತರು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜಗನ್ನಾಥ್ ಪೂಜಾರ್ ಸಂಪರ್ಕದಲ್ಲಿದ್ದಾರೆ. ಜಗನ್ನಾಥ್, ಈಗ ಆರಾಧನೆ ನಡೀತಾ ಇರೋದ್ರಿಂದ ಭಕ್ತ ಸಾಗರವೇ ಮಂತ್ರಾಲಯದಲ್ಲಿ ಸೇರಿದೆ. ಇವತ್ತು ಮಧ್ಯಾರಾಧನೆ, ಹಾಗಾಗಿ ಇವತ್ತು ನಡೆಯುವಂತಹ ವಿಶೇಷ ಪೂಜೆ ಪುನಸ್ಕಾರಗಳು ಏನೇನು?
ಶ್ವೇತಾ, ಕಲಿಯುಗದ ಕಾಮಧೇನು ಶ್ರೀ ರಾಘವೇಂದ್ರ ಸ್ವಾಮೀಜಿಗಳು ನೆಲೆಸಿರುವಂತ ಪುಣ್ಯ ಸ್ಥಳ ಮಂತ್ರಾಲಯ ಅಂತ ಹೇಳ್ಬೋದು. ಮಂತ್ರಾಲಯದಲ್ಲಿ ಇವತ್ತು ಮಧ್ಯಾರಾಧನೆ ನಡೀತಾ ಇದೆ. ಈ ಒಂದು ಮಧ್ಯಾರಾಧನೆಯನ್ನ ಕಣ್ತುಂಬಿಕೊಳ್ಳಕ್ಕೆ ದೇಶದ ವಿವಿಧ ಮೂಲೆ ಮೂಲೆಗಳಿಂದ ರಾಯರು ಭಕ್ತರು ಮಂತ್ರಾಲಯಕ್ಕೆ ಆಗಮಿಸಿದ್ದಾರೆ. ರಾಯರ ದರ್ಶನವನ್ನ ಪಡಿತಾ ಇದ್ದಾರೆ. ಬೆಳಗ್ಗೆಯಿಂದಲೇ ತುಂಗಭದ್ರಾ ನದಿಯಲ್ಲಿ ಪುಣ್ಯ ಸ್ನಾನವನ್ನ ಮಾಡಿಕೊಂಡು ಇವಾಗ ರಾಯರ ದರ್ಶನವನ್ನು ಪಡಿತಾ ಇದ್ದಾರೆ. ಈಗ ಮಧ್ಯಾರಾಧನೆ ನಿಮಿತ್ತವಾಗಿ ಇವತ್ತು ರಾಯರ ಬೃಂದಾವನದ ನಾಲ್ಕು ದಿಕ್ಕಿನಲ್ಲೂ ಕೂಡ ಪಂಚಾಮೃತ ಅಭಿಷೇಕ ನಡೀತಾ ಇದೆ. ಆ ಒಂದು ಪಂಚಾಮೃತ ಅಭಿಷೇಕವನ್ನ ಕಣ್ತುಂಬಿಕೊಳ್ಳಕ್ಕೆ ಲಕ್ಷಾಂತರ ಭಕ್ತರು ಮಂತ್ರಾಲಯಕ್ಕೆ ಬಂದಿದ್ದಾರೆ. ನಾನು ನಿಮಗೆ ದೃಶ್ಯಾವಳಿಗಳಲ್ಲಿ ತೋರಿಸ್ಕೊಂಡು ಹೋಗ್ತೀನಿ. ಮಂತ್ರಾಲಯದಲ್ಲಿ ಭಕ್ತರ ದಂಡು ಯಾವ ರೀತಿ ಇದೆ ಅನ್ನುವಂಥದ್ದು ನೀವು ನೋಡ್ತಾ ಇರ್ಬೋದು. ಶ್ರೀಮಠದ ಪ್ರಾಂಗಣ ಏನಿದೆಯೋ ಆ ಭಕ್ತರಿಂದ ತುಂಬಿ ತುಳುಕ್ತಾ ಇದೆ. ಪ್ರತಿಯೊಬ್ಬರು ಕೂಡ ಗುರು ರಾಘವೇಂದ್ರ ಸ್ವಾಮೀಜಿಗಳ ಜಪವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಮಂತ್ರಾಲಯ ಮಠದ ಪೀಠಾಧಿಪತಿಗಳಾದಂಥ ಶ್ರೀ ಸುಬುಧೇಂದ್ರ ತೀರ್ಥರು ಪಂಚಾಮೃತ ಅಭಿಷೇಕವನ್ನ ನೆರವೇರಿಸ್ತಾ ಇದ್ದಾರೆ. ಪಂಚಾಮೃತ ಅಭಿಷೇಕವನ್ನ ನೆರವೇರಿಸಿದ ಬಳಿಕ ಇಡೀ ಬೃಂದಾವನ ಏನ್ ನಾಲ್ಕು ದಿಕ್ಕಿನಲ್ಲಿ ಕಾಣಿಸಿಕೊಳ್ಳುವಂತ ರಾಘವೇಂದ್ರ ಸ್ವಾಮೀಜಿಗಳ ಬೃಂದಾವನಕ್ಕೆ ಅಲಂಕಾರ ಸೇವೆ ನಡೆಯುತ್ತೆ. ಈ ಅಲಂಕಾರ ಬೃಂದಾವನದ ನಾಲ್ಕು ದಿಕ್ಕಿನಲ್ಲಿ ಯಾವ ಕಡೆ ನೋಡಿದ್ರು ಕೂಡ ಒಂದೇ ಮಾದರಿಯಲ್ಲಿ ಕಾಣಿಸಿಕೊಳ್ಳೋ ರೀತಿಯಲ್ಲಿ ಬೃಂದಾವನವನ್ನ ಅಲಂಕಾರಗೊಳಿಸ್ತಾರೆ. ಇಂಥ ಒಂದು ಪುಣ್ಯ ದಿನ ಪುಣ್ಯ ದಿನವನ್ನ ನಾವು ರಾಯರ ದರ್ಶನವನ್ನ ಪಡೆದ್ರೆ ನಮ್ಮ ಕಷ್ಟಗಳೆಲ್ಲವೂ ಕೂಡ ನಿರ್ವಹಣೆ ಆಗುತ್ತೆ, ಕಷ್ಟದಿಂದ ವಿಮುಕ್ತರಾಗ್ತೇವೆ ಅನ್ನೋ ಕಾರಣಕ್ಕೆ ಲಕ್ಷಾಂತರ ಭಕ್ತರು ಮಂತ್ರಾಲಯಕ್ಕೆ ಆಗಮಿಸಿದ್ದಾರೆ. ಬೆಳಗ್ಗೆಯಿಂದ ರಾಯರ ಜಪವನ್ನ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಶ್ರೀಮಠವು ಕೂಡ ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿದೆ. ದೇಶದ ವಿವಿಧ ಮೂಲೆ ಮೂಲೆಗಳಿಂದ ಸಿಗುವಂತ ಹೂಗಳನ್ನ ತಂದು ಇಡೀ ಮಠವನ್ನ ಅಲಂಕಾರ ಮಾಡಿದ್ದಾರೆ. ಮಠಕ್ಕೆ ಬರುವಂತ ಭಕ್ತರಿಗೆ ಯಾವುದೇ ರೀತಿಯ ಸಮಸ್ಯೆಗಳಾಗಬಾರ್ದು ಅನ್ನೋ ಕಾರಣಕ್ಕೆ ಶ್ರೀಮಠದಿಂದ ದರ್ಶನಕ್ಕೂ ಕೂಡ ನಾನಾ ರೀತಿಯ ವ್ಯವಸ್ಥೆಗಳನ್ನ ಕೂಡ ಮಾಡಿದ್ದಾರೆ.
Okay
ಹಾಗಾಗಿ ಬೆಳಿಗ್ಗೆಯಿಂದಲೇ ಭಕ್ತರು ಎಂದಿನಂತೆ ದರ್ಶ ಬಂದು ದರ್ಶನವನ್ನ ಮಾಡೋದ್ರ ಜೊತೆಗೆ ಶ್ರೀಮಠದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ಭಕ್ತರ ದಂಡೆ ತುಂಬಿ ತುಳುಕ್ತಾ ಇದೆ. ಅದರ ಮಧ್ಯೆ ಕೂಡ ಈ ಒಂದು ಪಂಚಾಮೃತ ಅಭಿಷೇಕವನ್ನ ನಡೀತಾ ಇರೋದ್ರಿಂದ ಆ ಪಂಚಾಮೃತ ಅಭಿಷೇಕವನ್ನ ಕಣ್ಣು ತುಂಬಿಕೊಳ್ಳಕ್ಕೆ ಭಕ್ತರು ಮಂತ್ರಾಲಯದಲ್ಲಿ ಸೇರಿದ್ದಾರೆ ಅಂತ ಹೇಳ್ಬೋದು ಶ್ವೇತಾ.
okay
ಹಾಗಾಗಿ ಇವತ್ತು ನಡೆಯುವಂತ ರಥೋತ್ಸವ ಆಗಿರ್ಬೋದು, ಮತ್ತೆ ರಾಯರ ಪಾದುಕೆಗಳ ಮೆರವಣಿಗೆ ಆಗಿರ್ಬೋದು, ಎಲ್ಲವೂ ಕೂಡ ವಿಶೇಷವಾಗಿದೆ. ಹೀಗಾಗಿ ಇಂಥ ಒಂದು ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಭಕ್ತರು ಭಾಗವಹಿಸಿ ರಾಯರ ದರ್ಶನವನ್ನು ಪಡೆದ್ರು ಪುನೀತರಾಗ್ತಾ ಇದ್ದಾರೆ ಶ್ವೇತಾ.
thank you Jagannath.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.